ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಕುಮಟಗಿ ಗ್ರಾಮಕ್ಕೆ ಬಂದೆವು. ಇಲ್ಲಿ ಏನಪ್ಪ ಅಂದ್ರೆ ಒಂದು ಬೇಸಿಗೆ ಅರಮನೆ ಅಂಥೇಳಿ ಹಳೆಯ ಕಟ್ಟಡ ಅದ. ಇದು ಹದಿನಾರು ನೂರನೇ ಒಂದು ಇಸುವಿದಾಗ ಒಂದು ಕಟ್ಟಡ ಮಾಡಲಾಗ್ಯದ. ಮೊಹಮ್ಮದ್ ಆದಿಲ್ ಶಾಹಿ ಅಂತಕ್ಕಂತಹ ಏನಪ್ಪ ಅಂದ್ರೆ ಗೋಳಗುಮ್ಮಟ ಏನು ಕಟ್ಟ್ಯಾರಲ್ಲ, ಅವ್ರ ಕಾಲದಾಗ ಈ ಒಂದು ಕಟ್ಟಡವನ್ನು ಕಟ್ಟ್ಯಾರ ಅವರೇ. ಇದು ಬೇಸಿಗೆಯಲ್ಲಿ ಅವರಿಗೆ ಒಂದು ಗೆಸ್ಟ್ ಹೌಸ್ ತರಹ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇತ್ತು. ಇಲ್ಲಿಂದ ಬಿಜಾಪುರಕ್ಕೆ ಒಂದು ಗುಹೆಯಲ್ಲಿ ಒಂದು ಕುದುರೆಗಳನ್ನು ನಡೆಸಿಕೊಂಡು ಹೋಗ್ತಕ್ಕಂತಹ ದಾರಿನೂ ಕೂಡ ಇತ್ತು ಅಂತ ಹೇಳ್ತಾರೆ ಅವಾಗಿನ ಒಂದು ಸ್ಥಳೀಯರು. ಇದು ಈಗೇನು ನೋಡ್ತಾ ಇದ್ದೀರೋ ಅದು ಪಾತ್ರಿಗಿತ್ತಿ ಮಾಲ್ ಆಗಿತ್ತು. ಈಗ ಜಸ್ಟ್ ಏನು ನೀವು ನೋಡ್ತಾ ಇದ್ದೀರೋ ಇದು ಆ ದೂರದಿಂದ ಆ ಗಿಡದ ಪಕ್ಕದಲ್ಲಿರ್ತಕ್ಕಂಥ ಬಿಲ್ಡಿಂಗ್ದಿಂದ ಬಾಣವನ್ನು ಹೊಡೆದು ಈ ಒಂದು ಇಲ್ಲಿ ಗಿಳಿ ಕೂತಿತ್ತತ್ತ, ಗಿಳಿ ಹೊಡೆದಾರ. ಆ ಗಿಳಿಯ ಎಲ್ಲಿ ಚಿತ್ರ ತೆಗೆದಾರೋ ಅಲ್ಲೇ ಅದು ಸತ್ತು ಹೋಯ್ತತ್ತ. ಅದು ಒಂದು ಘಟನೆಯನ್ನು ಹೇಳ್ತಾರೆ ಸ್ಥಳೀಯರು. ಆಮೇಲೆ ಮುಂದಿನ ಕಟ್ಟಡವನ್ನು ನೋಡೋಣ ಬನ್ನಿ. ಇದು ಬಿಜಾಪುರದಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಅಕ್ಕದ ಐತಿಹಾಸಿಕ ಸ್ಥಳ ಅದ. ಬಿಜಾಪುರ ಸುತ್ತಮುತ್ತ ಇದ್ದವರು ಹೋಗಿ ಬರ್ಬೋದು. ಈಗ ಮುಂದೆ ನೋಡ್ತಾ ಇದ್ರು ಇದು ಬೇಸಿಗೆ ಅರಮನೆ ಅಂತೇಳಿ. ಸುತ್ತಮುತ್ತ ಎಲ್ಲ ನೀರು ನಿಂದ್ರಂಗೆ ಮಾಡ್ಯಾರ. ನೀರು ನಿಂತಿಂದ ಅದೇನಕ್ಕದ, ತಂಪಾದ ಸುಳಿವಾದ ಗಾಳಿ ಬರ್ತದ. ಅದಕ್ಕಂಥೇಳಿ ಹಳಿ ಎ ಸಿ ಎ ಸಿ ಇದ್ದಂಗೆ ಇದು. ಇದು ಮುಂದಿನ ಕಟ್ಟಡ ಏನಪ್ಪ ಅಂದ್ರೆ ಇದು ಜೈಲ. ಏನು ಕೈದಿಗಳಿಗೆ ಅದು ಹಾಕ್ಲಕ್ಕ ಜೈಲ್ ಅಂತ ಹೇಳ್ತಾರೆ. ಇದಕ್ಕೆ ಮೇಲ್ಗಡೆ ಏರೋದಿತ್ತು ಮೊದಲ, ಈಗ ಬಂದ್ ಮಾಡ್ಯಾರ ಸರ್ಕಾರದವರು. ಯಾಕಪ್ಪ ಅಂದ್ರೆ ಮ್ಯಾಗ ಹೋಗಿ ಗಾಡಿ ಮ್ಯಾಗೆಲ್ಲ ಬರಿಲಾತಿದ್ರು ಮಂದಿ. ಆದಿಲ್ ಶಾಹಿನೇ ಅವನ ಹೆಸರು ಬರ್ದಿಲ್ಲ ಗಾಡಿ ಮ್ಯಾಗ. ಈಗಿನ ಮಂದಿ ಎಲ್ಲ ತಮ್ಮ ತಮ್ಮ ಹೆಸರು ಬರೆದು ಹೊಂಟಿದ್ರು ಮ್ಯಾಗೇರಿ. ಈಗ ನೋಡ್ರಿ ಮತ್ತೆ ಇವೆಲ್ಲ ಕಟ್ಟಡ ಒಂದು ಸಿಮೆಂಟ್ ವರ್ಕ್ ಮಾಡ್ತಾ ಇದಾರೆ. ಇದನ್ನ ನೋಡ್ರಿ, ಇದು ಹೊಸ ಸೀಮೆ ಮಾಡ್ಯಾರ ಈಗ. ಎಲ್ಲ ಹೆಸರು ಬರೆದು ಬರೆದು ಇದು ಆಗಿತ್ತು. ಇದು ಮೊದಲು ಬರೀ ಮಂದಿ ಹೆಸರೇ ಕಾಣತ್ತಿದ್ದು ಮ್ಯಾಗ, ಈಗೆಲ್ಲ ಇದು ಮಾಡ್ಯಾರ. ಇದೇ ನೋಡ್ರಿ ಬೇಸಿಗೆ ಅರಮನೆ. ಇಲ್ಲಿ ಕನ್ನಡದ ಅದ್ದೂರಿ ಫಿಲ್ಮ್ ಶೂಟಿಂಗ್ ಕೂಡ ಆಗಿತ್ತು. ಒಂದು ಮೂರ್ನಾಲ್ಕು ಸೆಕೆಂಡಿಂದು ಹಾಡದ್ದು ಆಗಿತ್ತು, ನಿಮ್ಗೆ ನೆನಪಿಗೆ ಬರ್ಬೋದು. ಬಿಜಾಪುರ ಜಿಲ್ಲೆಗೆ ಏನೋ ಒಂದು ನೋಡಕ್ಕೆ ಬರ್ತಿರೋ ಪ್ರವಾಸಿ ಸ್ಥಳಗಳನ್ನು ಇಪ್ಪತ್ತು ಕಿಲೋಮೀಟ್ರ್ ಆದ ಬಿಜಾಪುರದಿಂದ ಇದು ಗುಲ್ಬರ್ಗಾ ರಸ್ತೆಯಲ್ಲಿ ಬಂದು ನೋಡಿ ಹೋಗ್ಬೋದು ನೀವು. ಇದನ್ನು ಕೂಡ ಇವೆರಡೇ ಅಲ್ಲ ಕಟ್ಟಡಗಳು, ಇನ್ನೂ ಸ್ವಲ್ಪ ಕುಮಟಗಿಯ ಇದ್ರ ಸುತ್ತಮಲ್ಲಿ ಸುತ್ತಮುತ್ತ ತಿರುಗಾಡಿದ್ರೆ ಇನ್ನೂ ಕೂಡ ಹಲವಾರು ಕಟ್ಟಡಗಳು ಅದಾವು. ಆದ್ರೆ ಮೇನ್ ಅಂದ್ರೆ ಇವೆರಡೇ ಕಟ್ಟಡಗಳು. ಈಗ ನೋಡ್ರಿ, ಎಲ್ಲ ಹೊಸ ಸೀಮೆ ಮಾಡ್ಯಾರ ಈಗ. ಏನಾದರೂ ಕಾರ್ಯ ನಡೆದದ. ಬಿಜಾಪುರದಿಂದ ಬಂದು ನೋಡಿ ಹೋಗ್ಬೋದು ನೀವು. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಇಂತಹ ವಿಡಿಯೋಗಳಿಗಾಗಿ ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.